ಹಾಯ್ ಎಲ್ರಿಗೂ ನಮಸ್ಕಾರ. ಯಜಮಾನ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇಲ್ಲಿ ರಾಘು ನಡ್ಕೊಂಡು ಹೋಗ್ಬೇಕಾದ್ರೆ ಪರ್ಸ್ನ ಬೀಳ್ಸ್ಕೊಂಡು ಹೋಗ್ತಾನೆ. ಝಾನ್ಸಿ ಕೂಡ ಹಿಂದೆನೇ ನಡ್ಕೊಂಡು ಹೋಗ್ತಾಳೆ. ಆಗ ಯಾರೋ ಇಬ್ಬರು ಈ ಪರ್ಸನ್ನ ನೋಡಿ, ಮೇಡಮ್ ನಿಮ್ಮ ಯಜಮಾನು ಪರ್ಸ್ ಬೀಳ್ಸ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಝಾನ್ಸಿಗೆ ತುಂಬ ಕೋಪ ಬರುತ್ತೆ. ಏ ಈಡಿಯಟ್ಸ್, ಅವನು ನಮ್ಮ ಯಜಮಾನ್ರಲ್ಲ, ಅವನು ನನ್ನ ಕಾರ್ ಡ್ರೈವರ್ ಅಂತ ಹೇಳಿದಾಗ ಅವರು, ಮೇಡಮ್ ಪರ್ಸಲ್ಲಿ ನಿಮ್ಮ ಫೋಟೋನೇ ಇದೆ ನೋಡಿ ಅಂತ ಹೇಳಿದಾಗ ಝಾನ್ಸಿ ಏನೂ ಮಾತಾಡೋದಿಲ್ಲ, ಆ ಫೋಟೋನೇ ಕೋಪದಿಂದ ನೋಡ್ತಾ ಇರ್ತಾಳೆ. ಈಗ ಅವರಿಬ್ಬರು ಮಾತಾಡ್ಕೊತಾ ಇರ್ತಾರೆ. ಓ, ಇವ್ರು ನೋಡಿದ್ರೆ ಕಾರ್ ಡ್ರೈವರ್ ಅಂತಾರೆ. ಕಾರ್ ಡ್ರೈವರ್ ಯಾರಾದರೂ ಓನರ್ ಫೋಟೋನ ಪರ್ಸಲ್ಲಿ ಇಟ್ಕೊತಾರಾ? ಇದೆಲ್ಲ ನಾವು ಎಷ್ಟು ನೋಡಿಲ್ಲ. ಮೊದಲು ಕೆಲಸ ಸೇರ್ಕೊಳ್ಳೋದು, ಆಮೇಲೆ ಅವರನ್ನೇ ಪಟಾಯಿಸಿ ಮದುವೆ ಆಗೋದು, ಆಮೇಲೆ ಓನರ್ ಆಗೋದು, ಇದೆಲ್ಲ ನಾವು ಎಷ್ಟು ನೋಡಿಲ್ಲ ಅಂತ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಝಾನ್ಸಿ ಏನು ಮಾತಾಡೋದಿಲ್ಲ, ಸುಮ್ಮನೆ ಹೋಗಿ ಕಾರಲ್ಲಿ ಕೂತ್ಕೊತಾಳೆ. ಈ ಕಡೆ ತುಳಸಿಯವರು ಶಫಾಲಿಗೆ ಕಾಲ್ ಮಾಡ್ತಾರೆ. ಏನು ಶಫಾಲಿ, ನಾವು ಅಂದ್ಕೊಂಡಿದ್ದ ಕೆಲಸ ಆಯಿತಾ? ಆ ರಾಘವೇಂದ್ರನ ಕೆಲಸದಿಂದ ಹೊರಗಡೆ ಹಾಕ್ಬಿಟ್ಟಿಯಾ ಅಂತ ಹೇಳಿದಾಗ ಶಫಾಲಿ ಅವರು, ಮೇಡಮ್ ನಾನೇನೋ ನನ್ನ ಕೆಲಸನ ಕರೆಕ್ಟಾಗಿ ಮಾಡಿದೆ, ಅವರು ಕಿಟಕಿಯಿಂದ ಹೋದವರು ಮೇಯ್ನ್ ಡೋರಿಂದ ರಾಯಲ್ ಆಗಿ ಎಂಟ್ರಿ ಕೊಟ್ಟರು ಮೇಡಮ್, ಎಂಟ್ರಿ ಕೊಡೋದಲ್ದಲೆ ನಮ್ಮ ತಪ್ಪನ್ನು ಕೂಡ ಕಂಡುಹಿಡಿದ್ಬಿಟ್ರು ಮೇಡಮ್ ಅಂತ ಹೇಳಿದಾಗ ತುಳಸಿಯವರು, ವಾಟ್, ಏನು ಹೇಳ್ತಿದ್ಯಾ, ಕೊಟ್ಟಿರೋ ಒಂದು ಕೆಲಸನೂ ಕರೆಕ್ಟಾಗಿ ಮಾಡೋಕ್ಕಾಗಲ್ವಾ ಅಂತ ಹೇಳಿದಾಗ ಶಫಾಲಿ ಅವರು, ಮೇಡಮ್ ನನ್ನ ತಲೆನೆಲ್ಲ ಉಪಯೋಗಿಸಿ ಕರೆಕ್ಟಾಗಿ ಕೆಲಸ ಮಾಡಿದ್ದೆ ಮೇಡಮ್, ಆದರೆ ರಾಘವೇಂದ್ರ ಅವರು ತುಂಬ ಬುದ್ಧಿವಂತರು ಮೇಡಮ್, ಅವರು ಯಾರನ್ನು ನಂಬಲೇ ಇಲ್ಲ, ನಿಮ್ಮಿಂದ ಯಾರೂ ಇದ್ದಾರೆ ಅದನ್ನು ನಾನು ಕಂಡುಹಿಡಿತೀನಿ ಅಂತ ಕೂಡ ಹೇಳಿಬಿಟ್ರು ಮೇಡಮ್. ನನ್ನ ಜಾಗದಲ್ಲಿ ಯಾರೇ ಇದ್ದರೂ ನಿಮ್ಮ ಹೆಸ್ರನ್ನ ಹೇಳ್ಬಿಡೋರು ಮೇಡಮ್, ಆದರೆ ನಾನು ನಿಮ್ಮ ಹೆಸ್ರನ್ನ ಹೇಳಲಿಲ್ಲ ಅಂತ ಹೇಳಿದಾಗ ತುಳಸಿಯವರು, ಸಾಕು ಮುಚ್ಚು ಬಾಯಿ, ಕೊಟ್ಟಿರೋ ಕೆಲಸನ ಕರೆಕ್ಟಾಗಿ ಮಾಡೋಕ್ಕಾಗ್ದಲೇ ಏನೇನೋ ಮಾತಾಡ್ತೀಯ ನೋಡು, ಯಾರೇ ಆಗಿರ್ಬೋದು ಅವ್ರದ್ದೊಂದು ವೀಕ್ನೆಸ್ ಅಂತ ಇದ್ದೇ ಇರುತ್ತೆ, ಹೇಗಾದರೂ ಮಾಡಿ ರಾಘವೇಂದ್ರನ ಆಫೀಸಿಂದ ಹೊರಗಡೆ ಕಳಿಸು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈಗ ಪ್ರಣವರು, ಮಾಮ್ ಈ ಕೆಲಸದಿಂದ ಝಾನ್ಸಿ ಕೆರಿಯರೇ ಹಾಳಾಗುತ್ತಲ್ವ ಮ್ಯಾಮ್ ಅಂತ ಹೇಳಿದಾಗ ತುಳಸಿಯವರು, ಏ ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಬಾರ್ದು, ನಮ್ಮ ಕೆಲಸನ ಮಾಡಬೇಕು ಅಂತ ಹೇಳಿದಾಗ ಪ್ರಣವರು ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಈಗ ಇಲ್ಲಿಗೆ ಅವರಪ್ಪ ಬರ್ತಾರೆ. ಏನೋ ಪ್ರಣವ್ ತುಂಬ ಡೀಪಾಗಿ ಯೋಚನೆ ಮಾಡ್ತಿದ್ಯಾ ಅಂತ ಹೇಳಿದಾಗ ಪ್ರಣವರು, ಡ್ಯಾಡ್ ನಾನೊಂದು ಸ್ಕೆಚ್ ಹಾಕಿದ್ದೀನಿ ಡ್ಯಾಡ್, ನಾನೇ ಸ್ವಲ್ಪ ರೌಡಿಗಳನ್ನ ಹೈರ್ ಮಾಡಿಕೊಂಡು ಝಾನ್ಸಿನ ಕಿಡ್ನಾಪ್ ಮಾಡೋ ಥರ ನಾಟಕ ಮಾಡಿಸ್ತೀನಿ, ಆಮೇಲೋಗಿ ನಾನೇ ಝಾನ್ಸಿನ ಸೇವ್ ಮಾಡ್ತೀನಿ, ಹೇಗಿದೆ ಡ್ಯಾಡ್ ಅಂತ ಹೇಳಿದಾಗ ಪ್ರಣವರ ತಂದೆ, ಪಕ್ಕಾ ಕಾಮಿಡಿ ಆಗಿದೆ ನೋಡು, ನೀನು ಈ ರೀತಿ ಮಾಡಿದ್ರೆ ಪಕ್ಕಾ ಸಿಗಾಕೊಂತೀಯ ಅಂತ ಹೇಳಿ ಕಾಮಿಡಿ ಮಾಡ್ತಾರೆ. ಈಗ ಪ್ರಣವರು, ಡ್ಯಾಡ್ ಈ ರೀತಿ ಮಾತಾಡಿದ್ರೆ ಹೇಗೆ ನೋಡಿ, ನಾನು ಈ ಕೆಲಸನ ಮಾಡೇ ಮಾಡ್ತೀನಿ ಅಂತ ಹೇಳಬೇಕಾದ್ರೆ ತುಳಸಿಯವ್ರು ಬರ್ತಾರೆ. ಏನೋ ಪ್ರಣವ್, ನೀನು ಹೇಳೋದನ್ನು ಕೇಳಿ ನಿಮ್ಮ ಡ್ಯಾಡಿ ಸಿಕ್ಕಾಪಟ್ಟೆ ಹುರ್ಕೊತಾ ಇದ್ದಾರೆ, ಹಾಗಾದರೆ ಸೀರಿಯಸ್ ಮ್ಯಾಟರ್ ಇರಬೇಕು, ನಿನ್ನ ಕೆಲಸನ ನೀನು ಮಾಡು ಅಂತ ತುಳಸಿಯವರು ಪ್ರಣವ್ಗೆ ಹೇಳ್ತಾರೆ.
ಈಗ ಝಾನ್ಸಿ ಕಾರಲ್ಲಿ ಹೋಗ್ಬೇಕಾದ್ರೆ ಕಾರ್ ನಿಲ್ಲಿಸು ಅಂತ ಹೇಳ್ತಾರೆ. ಆಗ ರಾಯ್, ಮೇಡಮ್ ಇನ್ನೂ 6 ಗಂಟೆ ಆಗಿಲ್ಲ ಮೇಡಮ್, ನನಗೆ ಬೇರೆ ಕಾರ್ ಓಡ್ಸೋಕೆ ಬರೋದಿಲ್ಲ, ಪ್ಲೀಸ್ ಮೇಡಮ್ ನಾನಿನ್ನ ರಿಕ್ವೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ಝಾನ್ಸಿ, ರಾಯ್ ನಾನು ಎಳ್ನೀರು ಕುಡಿಬೇಕು, ಅದಕ್ಕೆ ಕಾರ್ ನಿಲ್ಲಿಸು ಅಂತ ಹೇಳಿದ್ದು ಅಂತ ಹೇಳಿದಾಗ ಕಾರ್ ನಿಲ್ಲಿಸಿ ಎಲ್ಲರೂ ಹೊರಗಡೆ ಬರ್ತಾರೆ. ಝಾನ್ಸಿಗೆ ಯಾವುದೋ ಕಾಲ್ ಬರುತ್ತೆ, ಮಾತಾಡೋಕೆ ಹೋಗ್ತಾಳೆ. ಆಗ ರಾಘು ತುಂಬ ಖುಷಿಯಿಂದ ಇರ್ತಾನೆ. ಈಗ ರಾಯ್, ಏನು ಸರ್ ಇಷ್ಟೊಂದು ಖುಷಿಯಾಗಿದ್ದೀರಾ ಅಂತ ಹೇಳಿದಾಗ ರಾಘವೇಂದ್ರ, ನಾವು ಈ ಜಾಗಕ್ಕೆ ಮೊದಲೇ ಬಂದಿದ್ವಿ, ನಾನು ಝಾನ್ಸಿ ಅವರು ಇಬ್ಬರೂ ಒಟ್ಟಿಗೆ ಎಳ್ನೀರು ಕುಡ್ದಿದ್ವಿ ಅಂತ ಅದನ್ನು ನೆನೆಸ್ಕೊತಾನೆ. ಆವಾಗ ಝಾನ್ಸಿ, ಎರಡೆರಡು ಎಳ್ನೀರು ಬೇಡ, ಒಂದೇ ಎಳ್ನೀರು ಕೊಡಿ ಅಂತ ರಾಘವೇಂದ್ರ ಮತ್ತು ಝಾನ್ಸಿ ಇಬ್ಬರೂ ಒಟ್ಟಿಗೆ ಕುಡಿದಿದ್ದನ್ನು ಆ ಎಳ್ನೀರವರು ಕೂಡ ನೆನೆಸ್ಕೊತಾರೆ. ಸರ್ ಏನು ಸರ್ ಬಡವ್ರ ಅಂಗಡಿಗೆ ಬಂದ್ಬಿಟ್ಟಿದ್ದೀರಾ, ಇವತ್ತು ಒಂದೇ ಎಳ್ನೀರು ಬೇಕಾ ಸರ್ ಅಂತ ಹೇಳಿ ಒಂದೇ ಎಳ್ನೀರನ್ನ ಕಟ್ ಮಾಡಿ ಕೊಡ್ತಾರೆ. ಆಗ ಝಾನ್ಸಿ, ವಾಟ್, ನಿನಗೇನಾದ್ರು ತಲೆ ಕೆಟ್ಟಿದ್ಯಾ, ಯಾಕೆ ಒಂದೇ ಎಳ್ನೀರು ಕೊಡ್ತಾ ಇದೆಯಾ ಅಂತ ಹೇಳಿದಾಗ ಅವರು, ಮೇಡಮ್ ನೀವಿಬ್ರು ಲವರ್ಸ್ ಅಲ್ವಾ ಮೇಡಮ್, ಲವರ್ಸ್ ಅಲ್ಲ ನೀವಿಬ್ರು ಗಂಡ ಹೆಂಡತಿ ಅಂತ ಹೇಳೋಕೆ ಹೋದಾಗ ರಾಘವೇಂದ್ರ ಅವರು, ಪರವಾಗಿಲ್ಲ ಪರವಾಗಿಲ್ಲ ಎರಡು ಎಳ್ನೀರೇ ಕೊಡಿ ಅಂತ ಹೇಳಿದಾಗ ಝಾನ್ಸಿ ಅವರು, ವಾಟ್, ನಾವಿಬ್ರು ಗಂಡ ಹೆಂಡ್ತಿನ, ಏನು ಹೇಳ್ತಾ ಇದ್ಯಾ, ನಮ್ಮಿಬ್ರನ್ನ ಯಾವಾಗ ನೋಡಿದ್ದೆ, ನಾವಿಬ್ರು ಇಲ್ಲಿಗೆ ಯಾವಾಗ ಬಂದಿದ್ವಿ ಅಂತ ಝಾನ್ಸಿ ಅವರನ್ನ ಪ್ರಶ್ನೆ ಮಾಡ್ತಾ ಇರ್ತಾಳೆ. ಈ ಕಡೆ ರಾಮಾಚಾರಿ ಚಾರು ಹತ್ರ, ಚಾರು ಮೇಡಮ್ ರಾಘವೇಂದ್ರನ ಆಫೀಸಿಂದ ಹೊರಗಡೆ ಹಾಕಕ್ಕೆ ನೋಡಿದ್ರಂತೆ, ಈ ಕೆಲಸನ ಅವ್ರ ಅತ್ತೆಯವರೇ ಮಾಡಿರ್ಬೋದು ಅನ್ನೋ ಡೌಟ್ ಅವ್ರಿಗಿದೆ ಅಂತ ಹೇಳಿದಾಗ ಜಾನಕಿಯವರು, ಏನಪ್ಪ ಇದೆಲ್ಲ, ನೀವಿಬ್ಬರು ಸೇರಿ ಮಾತಾಡಿ ಅವರಿಬ್ಬರನ್ನ ಒಂದು ಮಾಡಬಾರ್ದಾ ಅಂತ ಹೇಳಿದಾಗ ರಾಮಾಚಾರಿ, ಅಮ್ಮ ನಾವು ಆ ಕೆಲಸನ ಆವಾಗಲೇ ಮಾಡಿದ್ವಮ್ಮ, ಆದರೆ ರಾಘವೇಂದ್ರಗೆ ಎಲ್ಲಿ ಸತ್ಯ ಹೇಳಿಬಿಟ್ರೆ ಝಾನ್ಸಿಯವರ ಆರೋಗ್ಯಕ್ಕೆ ಅಪಾಯ ಆಗುತ್ತೋ ಅನ್ನೋ ಭಯ ಇದೆ ಅಮ್ಮ, ಅದಕ್ಕೆ ಅವನು ಕಾದು ನಾನೇ ಹೇಳ್ತೀನಿ ಅಂತ ಕಾಯ್ತಾ ಇದ್ದಾನಮ್ಮ ಅಂತ ಹೇಳಿದಾಗ ಜಾನಕಿಯವರು, ಅದು ಸರಿನಪ್ಪ, ಆದರೆ ಇವರಿಬ್ಬರು ಈ ರೀತಿ ದೂರ ದೂರ ಇದ್ದರೆ ಇವರಿಬ್ಬರನ್ನ ದೂರ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಇವರೇ ಅನುಕೂಲ ಮಾಡಿಕೊಟ್ಟಾಗ ಆಗುತ್ತಪ್ಪ ಅಂತ ಹೇಳಿದಾಗ ರಾಮಾಚಾರಿ, ಅಮ್ಮ ಅದು ಸರಿನೇ, ಹೇಗಾದರೂ ಮಾಡಿ ತಂಗಿ ಮತ್ತು ರಾಘವೇಂದ್ರನ ನಾವಿಬ್ಬರೇ ಒಂದು ಮಾಡ್ತೀವಿ ಅಂತ ರಾಮಾಚಾರಿ ಹೇಳ್ತಾರೆ. ಈ ಕಡೆ ಆ ಎಳ್ನೀರವರು, ಮೇಡಮ್ ಯಾಕೆ ಮೇಡಮ್ ಈ ರೀತಿ ಆಡ್ತಾ ಇದ್ದೀರಾ, ಆವಾಗ ಒಂದೇ ಎಳ್ನೀರಲ್ಲಿ ಇಬ್ಬರು ಕುಡಿತಾ ಇದ್ರಿ, ಗಂಡ ಹೆಂಡತಿ ಅಂತ ಹೇಳ್ತಾ ಇದ್ರಿ ಅಂತ ಹೇಳಿದಾಗ ಝಾನ್ಸಿ, ಏನು ನಾನು ಆ ರೀತಿ ಹೇಳ್ತಾ ಇದ್ನಾ ಅಂತ ಅವ್ರಿಗೆ ಒಡೆಗೆ ಹೋಗ್ತಾರೆ. ಈಗ ಅವ್ರಿಗೆ ಕಾಲ್ ಬರುತ್ತೆ, ಮೇಡಮ್ ಮೇಡಮ್ ಫೋನ್ ಬಂತು ನೋಡಿ ಅಂತ ಹೇಳಿದಾಗ ಝಾನ್ಸಿ ಕಾಲಲ್ಲಿ ಮಾತಾಡೋಕೆ ಹೋಗ್ತಾಳೆ. ಆ ಹೇಳು ಅನಿತಾ ಅಂತ ಹೇಳಿದಾಗ ಅನಿತವರು, ಝಾನ್ಸಿ ನನಗೆ ತುಂಬ ಭಯ ಆಗ್ತಿದೆ. ಆಗ ಝಾನ್ಸಿ, ಏಕೆ ಆ ಇಡಿಯೇಟ್ ಏನಾದರೂ ತೊಂದರೆ ಕೊಟ್ಟನಾ? ಈಗ ಅನಿತಾ, ಇಲ್ಲ ಅವನು ನಿನ್ನನ್ನು ಬುಟ್ಟಿಗೆ ಹಾಕೊಳಕ್ಕೆ ನೋಡ್ತಾ ಇದ್ದಾನಲ್ಲ ಅದಕ್ಕೆ ಭಯ ಆಗ್ತಿದೆ, ಅವನು ಸರಿ ಇಲ್ಲ ಝಾನ್ಸಿ, ಮೊದಲು ನಮ್ಮ ಮೈಂಡ್ನ ರೀಡ್ ಮಾಡ್ತಾನೆ, ಅವನು ಮರಳು ಮಾಡೋದಳಿ ಎತ್ತಿದ ಕೈ, ನಮ್ಮ ವೀಕ್ನೆಸ್ನ ನೋಡಿಕೊಂಡು ಅವನು ನಮ್ಮನ್ನು ಬುಟ್ಟಿಗೆ ಹಾಕೊತಾನೆ, ಅದಕ್ಕೆ ನನಗೆ ಭಯ ಆಗ್ತಿದೆ ಅಂತ ಹೇಳಿದಾಗ ಝಾನ್ಸಿ, don't worry Anita, ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವನು ಎಷ್ಟೇ ಕಿಲ್ಲಾಡಿದ್ರು ಕೂಡ ನಾನು ಅವನನ್ನು ನಿಭಾಯಿಸ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಅನಿತಾ ಝಾನ್ಸಿ ಹತ್ರ ಮಾತಾಡೋದನ್ನು ಪಲ್ಲವಿ ಕೇಳಿಸ್ಕೊಂಡು ಶಾಕ್ ಆಗ್ತಾಳೆ.
ಈ ಕಡೆ ಪ್ರಣವ್ ಝಾನ್ಸಿನ ಕಿಡ್ನಾಪ್ ಮಾಡೋಕ್ಕೆ ಪ್ಲಾನ್ ಮಾಡ್ತಾ ಇದ್ದಾನೆ. ತಗೊಳ್ಳಿ ದುಡ್ಡನ್ನ ಅಂತ ಹೇಳಿದಾಗ ಅವರು, ಸರ್ ಯಾರ ತಲೆ ತೆಗಿಬೇಕು ಸರ್ ಅಂತ ಹೇಳಿದಾಗ ಪ್ರಣವ್, ಯಾರ ತಲೆನೂ ತೆಗಿಯಂಗಿಲ್ಲ ನೋಡಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಆಮೇಲೆ ಅದು ಗೊತ್ತಾಗಲಿಲ್ಲ ಇದು ಗೊತ್ತಾಗಲಿಲ್ಲ ಅಂತ ಕತೆ ಹೇಳಬೇಡಿ. ನೀವೊಂದು ಹುಡುಗಿನ ಕಿಡ್ನಾಪ್ ಮಾಡಬೇಕು, ಅವಳಿಗೆ ಏನು ಮಾಡೋಂಗಿಲ್ಲ, ನಾನು ಅವಳನ್ನ ಸೇವ್ ಮಾಡ್ತೀನಿ, ನೀವು ಸರಿಯಾಗಿ ಒದೆ ತಿನ್ನಬೇಕು, ಅವಳನ್ನ ನಾನು ಇಂಪ್ರೆಸ್ ಮಾಡಬೇಕು, ಅಷ್ಟೇ ಕೆಲಸ ಅಂತ ಹೇಳಿ ಪ್ರಣವ್ ಅವ್ರಿಗೆ ದುಡ್ಡು ಕೊಡ್ತಾನೆ. ಈ ಕಡೆ ರಾಘವೇಂದ್ರ ಎಳ್ನೀರು ಅಂಗಡಿಯವ್ರಿಗೆ, ಸರ್ ನೋಡಿ ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಹಳೆದೆಲ್ಲ ಮರ್ತೋಗ್ಬಿಟ್ಟಿದ್ದಾರೆ, ದಯವಿಟ್ಟು ಅದನ್ನೆಲ್ಲ ಹೇಳಬೇಡಿ ಅಂತ ಹೇಳಿದಾಗ ಅವರು, ಓ ಸರ್ ಹೌದಾ ಅಂತ ಹೇಳಬೇಕಾದ್ರೆ ಝಾನ್ಸಿ ಅವರು ಬರ್ತಾರೆ. ಮೇಡಮ್ ನೋಡಿ, ನಾನು ಯಾರನ್ನೂ ಕನ್ಫ್ಯೂಸ್ ಮಾಡಿಕೊಂಡು ನಿಮಗೆ ಅದೆಲ್ಲ ಹೇಳಿಬಿಟ್ಟೆ, ಗಂಡ ಹೆಂಡ್ತಿ ಜಗಳ ಮಾಡ್ಕೊಂಡಿದ್ರೆ ಈ ರೀತಿನೇ ಮಾತಾಡ್ತಾರೆ, ಸೊ ಅದಕ್ಕೆ ಆ ರೀತಿ ಮಾತಾಡ್ಬಿಟ್ಟೆ ಅಂತ ಹೇಳಿದಾಗ ಝಾನ್ಸಿ, ನೋಡಿ ಎಳ್ನೀರು ಕುಡಿಯೋಕ್ಕೆ ಬರ್ತಾರೆ ಅಂದರೆ ಅವರಿಬ್ಬರು ಗಂಡ ಹೆಂಡ್ತಿನೇ ಆಗಬೇಕು ಅಂತಿಲ್ಲ, ಅವರಿಬ್ಬರು ಡ್ರೈವರ್ ಮತ್ತು ಓನರ್ ಕೂಡ ಆಗಿರ್ಬೋದು, ಯೋಚನೆ ಮಾಡಿ ಮಾತಾಡಿ ಅಂತ ಝಾನ್ಸಿ ಅವ್ರಿಗೆ ಬೈತಾಳೆ. ಆಗ ರಾಘವೇಂದ್ರ, ಮೇಡಮ್ ಏನೋ ಹೊಟ್ಟೆಪಾಡಿಗೆ ಆ ರೀತಿ ಮಾತಾಡ್ಬಿಟ್ಟಿದ್ದಾರೆ, ದಯವಿಟ್ಟು ಅವರನ್ನು ಕ್ಷಮಿಸ್ಬಿಡಿ ಅಂತ ಹೇಳಿದಾಗ ರಾಯ್, ಮೇಡಮ್ ಅವರನ್ನು ಕ್ಷಮಿಸ್ಬಿಡಿ ಮೇಡಮ್ ಅಂತ ರಾಯ್ ಕೂಡ ಬೇಡ್ಕೊತಾನೆ. ಈಗ ಎಲ್ಲರೂ ಎಳ್ನೀರು ಕುಡಿದು ಇಲ್ಲಿಂದ ಹೊರಡ್ತಾರೆ. ಈಗ ಝಾನ್ಸಿ ರೂಮಲ್ಲಿ ಕೂತ್ಕೊಂಡು ಒಬ್ಬಳೇ ರಾಘವೇಂದ್ರನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಳೆ. ಈ ರಾಘವೇಂದ್ರ ಒಳ್ಳೆಯವನ ಕೆಟ್ಟವನ, ಹೊರ್ಗಡೆಯಿಂದ ನನ್ನನ್ನು ದ್ವೇಷ ಮಾಡ್ತೀನಿ ಅಂತ ಹೇಳ್ತಾನೆ, ಆದರೆ ಚಾನ್ಸ್ ಸಿಕ್ಕಿದ್ರೆ ಸಾಕು ಫ್ಲರ್ಟ್ ಮಾಡೋಕ್ಕೆ ನೋಡ್ತಾ ಇರ್ತಾನೆ. ನನಗೆ ಆಕ್ಸಿಡೆಂಟ್ ಆದಾಗಿಂದ ಇವ್ ನನ್ನ ಕಣ್ಣು ಮುಂದೆನೇ ಇದ್ದಾನೆ, ಇವನನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಆದರೆ ತಾತ ನೋಡಿದ್ರೆ ಇವನ ಬಗ್ಗೆ ಪಾಸಿಟಿವ್ ಆಗೇ ಮಾತಾಡ್ತಾರೆ, ಯಾವಾಗಲೂ ಒಳ್ಳೆಯವನೇ ಅಂತ ಹೇಳ್ತಾರೆ, ಇವನನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ವಲ್ಲ ಅಂತ ಝಾನ್ಸಿ ರಾಘವೇಂದ್ರನ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.